ಹಾಯ್, ಹೆಲೋ, ನಮಸ್ಕಾರ. Welcome to Soujanya Talks YouTube channel. ನಾನಿವತ್ತು ಯಾವುದೇ ಸೀರಿಯಸ್ ವಿಚಾರದ ಬಗ್ಗೆ ಮಾತಾಡ್ತಿಲ್ಲ. ಬದಲಾಗಿ ಜನರನ್ನ ಯಾವ ರೀತಿಯೆಲ್ಲ ವಂಚನೆ ಮಾಡೋದಕ್ಕೆ ಹೊಸ ಹೊಸ ಜಾಲ ಸೃಷ್ಟಿಯಾಗ್ತಿದೆ ಅನ್ನೋದರ ಬಗ್ಗೆ ಚಿಕ್ಕದಾಗಿ ಹೇಳ್ತೀನಿ. ಇವತ್ತು ವ್ಯಾಲೆಂಟೈನ್ಸ್ ಡೇ. ಪ್ರೇಮಿಗಳೆಲ್ಲರೂ ಕೂಡ ತಮ್ಮ ಪ್ರೀತಿ ಪಾತ್ರರು ಅಂದ್ರೆ ತಮ್ಮ ಲವರ್ಸ್ಗಳ ಜೊತೆಗೆ ವ್ಯಾಲೆಂಟೈನ್ಸ್ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇನ್ನು ಕೆಲವರಿಗೆ ಬಾಯ್ ಫ್ರೆಂಡ್ ಇರೋದಿಲ್ಲ ಅಥವಾ ಹುಡುಗರಿಗೆ ಗರ್ಲ್ ಫ್ರೆಂಡ್ ಕೂಡ ಇರೋದಿಲ್ಲ. ಅಂತವ್ರು ನಂಗಿನ್ನೂ ಸಂಗಾತಿ ಸಿಕ್ಕಿಲ್ವಲ್ಲಪ್ಪ, ಮುಂದಿನ ವರ್ಷ ಆದ್ರೂ ಕೂಡ ಒಂದೊಳ್ಳೆ ಸಂಗಾತಿ ಸಿಗ್ಲಿ ಅಂತ ಅನ್ಕೊಂಡು ಸುಮ್ನಾಗಿರ್ತಾರೆ. ಜಯನಗರ, ಬನಶಂಕರಿ ಸೇರಿ ಬೆಂಗಳೂರಿನ ಇತರೆ ಕಡೆಗಳಲ್ಲಿ ಒಂದು ಪೋಸ್ಟರ್ ವೈರಲ್ ಆಗ್ತಿದೆ. ಅದೇನಪ್ಪ ಪೋಸ್ಟರ್ ಅಂತ ಅಂದ್ರೆ, rent a boyfriend and scan, ಹಾಗೇನೆ ತ್ರೀ ಏಯ್ಟಿ ನೈನ್ ರುಪೀಸ್. ಅಂದ್ರೆ ನಿಮಗೆ ಬಾಡಿಗೆಗೆ ಬಾಯ್ ಫ್ರೆಂಡ್ ಸಿಗ್ತಾರೆ, ಅದು ಕೂಡ ಕೇವಲ ಮುನ್ನೂರ ಎಂಬತ್ತ ಒಂಬತ್ತು ರೂಪಾಯಿಗೆ. ಈ ಸ್ಕ್ಯಾನರ್ಗೆ ನೀವು ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಹಾಕಿದ್ರೆ ನಿಮಗೆ ಬಾಡಿಗೆಗೆ ಬಾಯ್ ಫ್ರೆಂಡ್ ಸಿಗ್ತಾರೆ. ಅದು ಕೂಡ ವ್ಯಾಲೆಂಟೈನ್ಸ್ ಡೇ ಆಫರ್ ಅನ್ನುವ ರೀತಿಯಲ್ಲಿ ಈ ಒಂದು ಪೋಸ್ಟರ್ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಇದೊಂಥರ ತುಂಬಾನೇ ಡಿಫ್ರೆಂಟ್ ಅಂತ ಅನಿಸುತ್ತೆ. ಯಾಕಂತಂದ್ರೆ ವ್ಯಾಲೆಂಟೈನ್ಸ್ ಡೇ, ಇವತ್ತು ವ್ಯಾಲೆಂಟೈನ್ಸ್ ಡೇ ಇದೆ ಅಂತ ಅಂದ್ರೆ ಈ ಟೈಮ್ ನಲ್ಲಿ ಆ ಒಂದು ಪೋಸ್ಟರ್, ಆ ರಸ್ತೆ ಬದಿಯಲ್ಲಿ ಹಾಕಿರುವಂತಹ ಪೋಸ್ಟರ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದರ ರೀಸನ್ ಏನಪ್ಪಾ ಅಂತಂದ್ರೆ, ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ಕೆಲವರಿಗೆ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇರ್ತಾರೆ, ಆದ್ರೆ ಇನ್ ಕೆಲವರಿಗೆ ಇರೋದಿಲ್ಲ. ಇದನ್ನೇ ಬಂಡವಾಳ ಮಾಡ್ಕೊಂಡಿದೆ ಈ ಗ್ಯಾಂಗ್. ಇದನ್ನೇನಾದ್ರೂ ಹುಡುಗಿರು ನಂಬಿ ಏನಾದ್ರೂ ಆ ಸ್ಕ್ಯಾನರ್ಗೆ ಅಮೌಂಟ್ ಹಾಕಿದ್ರೆ ನಿಮ್ ಹಣ ಅಂತೂ ಸತ್ಯವಾಗ್ಲೂ ವಾಪಸ್ ಬರೋದಿಲ್ಲ. ಸೊ ಹುಷಾರಾಗಿರಿ. ಹಾಗಾದ್ರೆ ಏನಕ್ಕೆ ಈ ತರ ಪೋಸ್ಟರ್ ಹಾಕಿದ್ದಾರೆ? ನಾವು ಹಾಕಿದ ದುಡ್ಡು ಏನಾಗುತ್ತೆ? ಆ ನಾವು ಸ್ಕ್ಯಾನ್ ಹಾಕಿದ ತಕ್ಷಣ ಬಾಯ್ ಫ್ರೆಂಡ್ ಬರಲ್ವಾ? ಹಾಗಾದ್ರೆ ನಾವು ಹಾಕೋ ದುಡ್ಡು ಎಲ್ಲಿಗೆ ಹೋಗುತ್ತೆ? ಇವೆಲ್ಲ ಪ್ರಶ್ನೆಗಳಿಗೂ ಉತ್ತರ. ಅಪ್ಪಿ ತಪ್ಪಿ ನೀವೇನಾದ್ರೂ ಈ ಸ್ಕ್ಯಾನರ್, ಅವ್ರು ಕೊಟ್ಟಿರುವ ಸ್ಕ್ಯಾನರ್ಗೆ ಆ ದುಡ್ಡನ್ನ ಹಾಕಿದ್ರೆ ನಿಮ್ ದುಡ್ಡು ಹೋಗುತ್ತೆ ಒಂದು. ಇನ್ನೊಂದೇನ ಅಂತಂದ್ರೆ ಬಾಯ್ ಫ್ರೆಂಡ್ ಸಿಗೋದಿಲ್ಲ, ಬದಲಾಗಿ ಹೆಣ್ಮಕ್ಳು ಬಳಕೆ ಮಾಡುವಂತಹ ಬ್ಯೂಟಿ ಪ್ರಾಡಕ್ಟ್ಗಳನ್ನ ಲಿಂಕ್ ನ ಅವ್ರು ಹಾಕಿರ್ತಾರೆ. ನಿಮ್ಗೆ ಇಷ್ಟ ಆದ್ರೆ ಆ ಬ್ಯೂಟಿ ಪ್ರಾಡಕ್ಟ್ ಗಳನ್ನ ತಗೊಂಡ್ಬೋದು, ಬಿಟ್ರೆ ಬಾಯ್ ಫ್ರೆಂಡ್ ಅಂತೂ ಸಿಕ್ಕಲ್ಲ. ಸೊ ಇಂತಹ ಪೋಸ್ಟರ್ಗಳಲ್ಲಿ ಕಾಣಿಸುವಂತ ಸ್ಕ್ಯಾನರ್ಗೆ ಯಾರು ಕೂಡ ಅಮೌಂಟ್ ಹಾಕ್ಲಿಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ಅಮೌಂಟ್ ಹಾಕಿದ್ರು ಹಾಕಿದ್ರೆ ನಿಮ್ ಹಣ ಹೋಗುತ್ತೆ ಹೊರತು ಯಾವ ಬಾಯ್ ಫ್ರೆಂಡ್ ಕೂಡ ಸಿಗೋದಿಲ್ಲ, ಏನೂ ಇಲ್ಲ. ಸೊ ಈ ವಿಚಾರವನ್ನ ತಿಳಿಸ್ಬೇಕಿತ್ತು, ಅದಕ್ಕಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಇನ್ನು ಈ ಪೋಸ್ಟರ್ ಕಂಡ ಸ್ಥಳೀಯರಾಗಿರ್ಬೋದು, ಆ ಊರಿನವರಾಗಿರ್ಬಹುದು, ಇವರ ವಿರುದ್ಧ ಕ್ರಮ ತಗೋಬೇಕು ಅಂತ ಆಗ್ರಹಿಸಿದ್ದಾರೆ. ಬಟ್ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಯಾಕಂದ್ರೆ ಅವರು ದುಡ್ಡಿನ ಆಸೆಗೋಸ್ಕರ ಈ ಪೋಸ್ಟರ್ನ ಅಂಟಿಸಿದ್ದಾರೆ. ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾರ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಬಟ್ ನೀವೆಲ್ಲರೂ ಹುಷಾರಾಗಿ.